ಗೆಳೆಯರೆ, ಇಸ್ರೇಲ್ ದೇಶದ ನಜರತ್ ಎಂಬ ನಗರದಲ್ಲಿ ಯಹೂದಿ ಸಮುದಾಯದಲ್ಲಿ ಮೇರಿ ಎಂಬ ಯುವತಿ ಇರ್ತಾಳೆ. ಈಕೆ ಜೋಸೆಫ್ ಎಂಬ ಹುಡುಗನನ್ನ ಪ್ರೀತಿ ಮಾಡ್ತಾಳೆ. ಇವರಿಬ್ಬರಿಗೂ ಕೂಡ ಮದುವೆ ನಿಶ್ಚಯವಾಗುತ್ತೆ. ಒಂದು ದಿನ ಮೇರಿ ನಿದ್ದೆ ಮಾಡುವಾಗ ಆಕೆಯ ಕನಸಿನಲ್ಲಿ ಗೇಬ್ರಿಯಲ್ ಎಂಬ ದೇವದೂತ ಬಂದು, ನೀನು ಮದುವೆಯಾಗದೆ ಗರ್ಭಧರಿಸುವೆ, ನೀನು ಜನ್ಮ ನೀಡುವ ಮಗುವಿಗೆ ಯೇಸು ಎಂದು ಹೆಸರಿಡು, ಆತ ದೈವಾಂಶ ಸಂಭೂತನಾಗ್ತಾನೆ ಎಂದು ಹೇಳಿ ಮಾಯವಾಗ್ತಾನೆ. ಮೇರಿಗೆ ಗಾಬರಿ ಆಗುತ್ತೆ. ಮದುವೆ ಆಗದೆ ಗರ್ಭಧರಿಸಿದರೆ ಸಮಾಜ ಯಾವ ರೀತಿ ನೋಡುತ್ತದೆ ಎಂಬ ಆತಂಕ ಶುರುವಾಗುತ್ತೆ. ಆದರೂ ಎಲ್ಲವನ್ನೂ ಕೂಡ ಸ್ವೀಕರಿಸ್ತಾಳೆ. ಆ ದೇವದೂತ ಹೇಳಿದಂತೆ ಗರ್ಭಧರಿಸ್ತಾಳೆ. ಜೋಸೆಫ್ ಆಕೆಯ ಬಗ್ಗೆ ಸಂಶಯಪಟ್ಟು ಆಕೆಯನ್ನ ಮದುವೆ ಆಗೋದಿಲ್ಲ ಎಂದು ಹೇಳಿ ತನ್ನ ತೀರ್ಮಾನವನ್ನು ತಿಳಿಸಿ ಹೊರಟು ಹೋಗ್ತಾನೆ. ಅದೇ ರಾತ್ರಿ ಜೋಸೆಫ್ ಕನಸಿಗೆ ಬಂದ ದೇವದೂತ, ಮೇರಿಯ ಬಗ್ಗೆ ಸಂಶಯ ಪಡಬೇಡ, ಆಕೆಯ ಪರಿಶುದ್ಧ ಭಕ್ತಿಯಿಂದ ಗರ್ಭವತಿ ಆಗಿದ್ದಾಳೆ, ಅವಳ ಹೊಟ್ಟೆಯಲ್ಲಿ ಒಬ್ಬ ಮಹಾನ್ ದೇವರೇ ಜನಿಸಲಿದ್ದಾನೆ ಎಂದು ಹೇಳ್ತಾರೆ. ಅದನ್ನು ಅರಿತ ಜೋಸೆಫ್ ಮೇರಿಯ ಜೊತೆಗೆ ಮದುವೆಯನ್ನು ಕೂಡ ಆಗ್ತಾನೆ. ನಜರತ್ ಎಂಬ ನಗರ ರೋಮನ್ ಸಾಮ್ರಾಜ್ಯದ ಭಾಗವಾಗಿತ್ತು. ಆಗ ರೋಮನ್ ಸಾಮ್ರಾಟ ಜನಗಣತಿ ಮಾಡುವ ಆದೇಶವನ್ನು ನೀಡ್ತಾನೆ. ಹಾಗಾಗಿ ಎಲ್ಲರೂ ಕೂಡ ಬೆತ್ಲಾಹಂಗೆ ಹೋಗ್ತಾರೆ. ಜೋಸೆಫ್ ಮತ್ತು ತುಂಬು ಗರ್ಭಿಣಿಯಾಗಿದ್ದ ಮೇರಿ ಕೂಡ ಹೋಗ್ತಾರೆ. ಇವರು ಹೋಗುವ ವೇಳೆಗಾಗಲೇ ಅಲ್ಲಿದ್ದ ಆಶ್ರಯ ತಾಣಗಳು, ತಂಗುದಾಣಗಳು ಎಲ್ಲವೂ ಕೂಡ ಜನಜಂಗುಳಿಯಿಂದ ತುಂಬಿ ಹೋಗಿರುತ್ತೆ. ಈ ಕಾರಣವಾಗಿ ಹಸುವಿನ ಕೊಟ್ಟಿಗೆಯಲ್ಲಿ ಇವರಿಬ್ಬರು ಇರಬೇಕಾಯಿತು. ಇದೇ ದನದ ಕೊಟ್ಟಿಗೆಯಲ್ಲಿ ಭಗವಾನ್ ಯೇಸುವಿನ ಜನನವಾಗುತ್ತೆ. ಅಲ್ಲಿ ಪ್ರತ್ಯಕ್ಷನಾದ ದೇವದೂತ ಗ್ಯಾಬ್ರಿಯಲ್ ಸಾಕ್ಷಾತ್ ಭಗವಂತನೇ ಜನಿಸಿದ್ದಾನೆ, ಇದು ನಿಮಗೆ ಸಂತೋಷದ ದಿನ ಎಂದು ಹೇಳ್ತಾರೆ. ಇವರ ಮೂವರಿಗೂ ಕೂಡ ದೊಡ್ಡ ನಕ್ಷತ್ರ ಕಾಣುತ್ತೆ. ಅದನ್ನೇ ಕ್ರಿಸ್ಮಸ್ ನಕ್ಷತ್ರ ಎಂದು ಕರೆಯಲಾಗುತ್ತೆ. ಬೆತ್ಲಾಹೆಮ್ನಲ್ಲಿ ಹುಟ್ಟಿದ ಯೇಸು ತನ್ನ ಗ್ರಾಮಕ್ಕೆ ಕುಟುಂಬ ಸಮೇತ ಮರಳುತ್ತಾರೆ. ಇವರ ತಂದೆ ಕಾರ್ಪೆಂಟರ್ ಆಗಿದ್ದು ತನ್ನ ತಂದೆಯ ಜೊತೆ ಮೂವತ್ತು ವರ್ಷದವರೆಗೂ ಕೂಡ ಇದೇ ಕೆಲಸವನ್ನು ಮಾಡ್ತಾರೆ. ಯೇಸು ಜನರಿಗೆ ಸುವಾರ್ತೆಗಳನ್ನ ಜನರಿಗೆ ಸಾರುತ್ತಾ ಹೋಗ್ತಾರೆ. ಇವರ ಆದರ್ಶದ ಮಾತುಗಳಿಂದ ಎಲ್ಲರನ್ನು ತನ್ನತ್ತ ಸೆಳೆದುಕೊಳ್ತಾರೆ. ಇವರು ಭಾರತಕ್ಕೆ ಬಂದು ಬೌದ್ಧ ಧರ್ಮದ ಶಿಕ್ಷಣ ಪಡೆದು ಕಾಶ್ಮೀರದ ಶಾಲಿವಾಹನ ರಾಜನನ್ನು ಕೂಡ ಭೇಟಿ ಮಾಡಿದ್ರು ಎಂದು ಹೇಳಲಾಗುತ್ತೆ. ಎಲ್ಲರೂ ದೇವರ ಮಕ್ಕಳು, ಮನುಷ್ಯರು ಒಬ್ಬರನ್ನು ಒಬ್ಬರು ಪ್ರೀತಿಯಿಂದ ಕಾಣಬೇಕು ಎಂದು ಸಾರಿದ್ರು. ಶಾಸ್ತ್ರಗಳಲ್ಲಿ ಹೇಳಿದ್ದು ಧರ್ಮವಲ್ಲ, ನೈತಿಕತೆ ನಿಜವಾದ ಧರ್ಮ ಎಂದು ಸಾರಿದ್ರು. ಅದೆಷ್ಟೋ ಉತ್ತಮ ಕಾರ್ಯಗಳನ್ನ, ಪವಾಡಗಳನ್ನ ಮಾಡಿದ್ರು. ಯೇಸುವಿನ ಬೋಧನೆ ಕೇಳೋಕೆ ಸಾವಿರಾರು ಜನ ಬರ್ತಾರೆ. ಅವರಿಗೆ ಆಹಾರವಿಲ್ಲದೆ ಹಸಿವಿನಿಂದ ಬಳಲುತ್ತಿದ್ದಾಗ ಇದನ್ನ ಗಮನಿಸಿದ ಯೇಸು ಅವರ ಬಳಿ ಇದ್ದ ಕೆಲ ರೊಟ್ಟಿಗಳನ್ನ ಪ್ರಾರ್ಥನೆ ಮಾಡಿ ಅಲ್ಲಿ ಬಂದಿದ್ದ ಜನರಿಗೆ ಹಸಿವು ಮುಕ್ತವಾಗುವಷ್ಟು ರೊಟ್ಟಿಯನ್ನ ಸೃಷ್ಟಿಸ್ತಾರೆ. ಅಲ್ಲಿದ್ದ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ನೀಡಿ ಅವರ ಹಸಿವನ್ನ ನೀಗಿಸ್ತಾರೆ. ಯೇಸುವನ್ನ ನೋಡೋಕೆ ಬಂದ ಕುರುಡನಿಗೆ ದೃಷ್ಟಿಯನ್ನ ನೀಡ್ತಾರೆ. ಕುಷ್ಠರೋಗ ಇದ್ದ ವ್ಯಕ್ತಿಯನ್ನ ಸರಿಪಡಿಸ್ತಾರೆ. ಕುಂಟರನ್ನ, ಕಿವುಡರನ್ನ, ಅಂಗವಿಕಲರನ್ನ ಎಲ್ಲರನ್ನೂ ಕೂಡ ಸರಿಪಡಿಸ್ತಾರೆ. ಒಂದೊಮ್ಮೆ ಶಿಷ್ಯರೊಡನೆ ಯೇಸು ಹೋಗಬೇಕಾದ್ರೆ ಸಮುದ್ರದಲ್ಲಿ ಹಡಗು ಮುಳುಗುತ್ತಿದ್ದ ವೇಳೆ ತಮ್ಮ ದೈವ ಶಕ್ತಿಯಿಂದ ಗುಡುಗು, ಸಿಡಿಲು, ಮಿಂಚನ್ನ ತಡೆದು ನಿಲ್ಲಿಸ್ತಾರೆ. ಸತ್ತವರಿಗೂ ಕೂಡ ಮತ್ತೆ ಜೀವವನ್ನ ನೀಡಿ ಯಾರಿಗೂ ಹೇಳಬೇಡಿ ಎಂಬ ಕಿವಿಮಾತನ್ನು ಕೂಡ ಹೇಳಿದ್ರು ಎಂದು ಕೆಲವು ಲೇಖನಗಳಲ್ಲಿ ಉಲ್ಲೇಖಿಸಲಾಗಿದೆ. ಯೇಸು ಮಾಡುತ್ತಿದ್ದ ಒಳ್ಳೆಯ ಕೆಲಸವನ್ನ ಸಹಿಸದ ಕೆಲವು ವರ್ಗಗಳು ಆತನನ್ನ ಸಾಯಿಸಲು ಮುಂದಾಗ್ತಾರೆ. ಯೇಸುವಿನ ಶಿಷ್ಯನಿಗೆ ಹಣದ ಆಸೆಯನ್ನ ತೋರಿಸಿ ಯೇಸುವನ್ನ ಬಂಧಿಸುವಂತೆ ಮಾಡ್ತಾರೆ. ರೋಮನ್ ಸಾಮ್ರಾಜ್ಯವನ್ನು ಆಳುತ್ತಿದ್ದ ರಾಜನ ಮುಂದೆ ಯೇಸುವನ್ನ ನಿಲ್ಲಿಸ್ತಾರೆ. ಇವನು ತನ್ನನ್ನು ತಾನು ದೇವರೆಂದು ಜನರನ್ನ ನಂಬಿಸಿ ಜನರಿಗೆ ಮೋಸ ಮಾಡ್ತಿದ್ದಾನೆ, ಈತನಿಗೆ ಉಗ್ರವಾದ ಶಿಕ್ಷೆ ನೀಡಿ ಎಂದು ಹೇಳ್ತಾರೆ. ಯೇಸುವಿನ ಪವಾಡಗಳು, ಆತನ ಬೋಧನೆಗಳು, ಆತನ ಆದರ್ಶದ ಮಾತುಗಳ ಬಗ್ಗೆ ಅರಿವಿದ್ದ ರಾಜನಿಗೆ ಯೇಸು ಯಾವುದೇ ತಪ್ಪು ಮಾಡಿಲ್ಲ ಎಂದು ತಿಳಿದಿತ್ತು. ಅಲ್ಲಿದ್ದ ಸ್ಥಳೀಯರ ಒತ್ತಡಕ್ಕಾಗಿ ಯೇಸುವಿಗೆ ಮರಣದಂಡನೆ ಶಿಕ್ಷೆಯನ್ನು ಕೂಡ ರಾಜ ನೀಡ್ತಾನೆ. ಸೈನಿಕರು ಯೇಸುವನ್ನ ಬೀದಿಯಲ್ಲಿ ಎಳೆದು ತರ್ತಾರೆ, ಕಾಲಿನಿಂದ ಒದೆಯುತ್ತಾರೆ, ತಲೆಯ ಮೇಲೆ ಮುಳ್ಳಿನ ತಂತಿಯನ್ನು ಸುತ್ತುತ್ತಾರೆ, ಆತನಿಗೆ ಶಿಲುಬೆಯನ್ನ ಏರಿಸ್ತಾರೆ, ಚಾಟಿಯಿಂದ ಹೊಡೆಯುತ್ತಾರೆ, ವ್ಯಂಗ್ಯ ಮಾತುಗಳನ್ನ ಆಡ್ತಾರೆ. ಶಿಲುಬೆಗೆ ಏರಿಸಿ ಮೊಳೆಯಿಂದ ಅವರ ಕಾಲ ಕೈಗೆ ಹೊಡೆಯಲಾಗುತ್ತೆ. ಸಾಯುವ ಸ್ಥಿತಿಯಲ್ಲಿ ಇರ್ತಾನೆ. ಸಾಯುವಾಗಲೂ ಕೂಡ ಇವರು ಯಾರಿಗೂ ಕೂಡ ಶಿಕ್ಷೆಯನ್ನ ನೀಡಬೇಡ ಭಗವಂತ ಎಂದು ಬೇಡಿಕೊಳ್ತಾನೆ. ಹೀಗೆ ವಿಧ ವಿಧವಾದ ಚಿತ್ರಹಿಂಸೆಯನ್ನ ಕೊಟ್ಟು ಯೇಸುವನ್ನ ಸಾಯಿಸಲಾಗತ್ತೆ. ಇವರ ಮೃತದೇಹವನ್ನ ಒಂದು ಗುಹೆಯಲ್ಲಿ ಸಮಾಧಿ ಮಾಡಲಾಗುತ್ತೆ. ಮತ್ತೆ ಆ ಸಮಾಧಿ ನೋಡೋಕೆ ಹೋದಾಗ ಯೇಸುವಿನ ಮೃತದೇಹ ಇರೋದಿಲ್ಲ. ತನ್ನ ಶಿಷ್ಯರೊಡನೆ ತನ್ನ ಪ್ರೀತಿಸುವ ಜನರ ಕಣ್ಣಿಗೆ ಆಗಾಗ ಕಾಣ್ತಾ ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸ್ತಾರೆ. ಕೊನೆಗೆ ಎಲ್ಲರ ಕಣ್ಣೆದುರೇ ಸ್ವರ್ಗಕ್ಕೆ ಹೋಗ್ತಾರೆ. ಯೇಸು ಶಿಲುಬೆಗೆ ಏರಿದ ದಿನವನ್ನೇ ಗುಡ್ ಫ್ರೈಡೆ ಎಂದು ಆಚರಿಸಲಾಗುತ್ತೆ. ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಸಾರಿ, ನೈತಿಕತೆಯ ಪಾಠವನ್ನ ಜೀವನದುದ್ದಕ್ಕೂ ಪ್ರಚಾರ ಮಾಡಿ ತೊಂದರೆ ಕೊಟ್ಟವರಿಗೂ ಸಹ ಒಳ್ಳೆಯದನ್ನೇ ಬಯಸಿದ ದೇವರು ಯೇಸು ಎಂದು ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.